ಬೆಂಗಳೂರಿನಿಂದ ಮೈಸೂರಿನ ತನಕ 140 ಕಿಲೋಮೀಟರ್ನ ಪಾದಯಾತ್ರೆಯನ್ನ ತಯಾರಿಯ ಪ್ರಕ್ರಿಯೆಗಳು ಅಂತಿಮ ಹಂತಕ್ಕೆ ಬಂದಿದೆ. ಸಮಾರೋಪವನ್ನು ಸೇರಿಸಿಕೊಂಡಂತೆ 8 ದಿನಗಳ ಪಾದಯಾತ್ರೆ ಇದು. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಕಾರ್ಯಕರ್ತರು ಈ ಹೋರಾಟಕ್ಕೆ ಬರಬೇಕು. ಒಂದು ವರ್ಷದಲ್ಲಿ ಅಹಿಂದಾದ ಹೆಸರನ್ನ ಹೇಳಿಕೊಂಡು ಯಾವ ವರ್ಗಕ್ಕೆ ಈ ಸರ್ಕಾರ ಅನ್ಯಾಯವನ್ನ ಮಾಡಿದೆ, ಇದನ್ನ ಖಂಡಿಸಬೇಕು, ರಾಜ್ಯವ್ಯಾಪಿ ಇದನ್ನ ಜನಮಾನಸಕ್ಕೆ ತಿಳಿಸಬೇಕು ಅನ್ನುವಂತ ಕರೆಯನ್ನ ಕೊಡ್ತಾ ಎಲ್ಲ ಜಿಲ್ಲೆಗಳಿಂದ ಈ ಹೋರಾಟಕ್ಕೆ ಬರಬೇಕು ಅನ್ನುವಂತ ಕರೆಯನ್ನ ನಾವು ಈಗಾಗಲೇ ಕೊಟ್ಟಿದ್ದೇವೆ. ಶನಿವಾರ ಬೆಳಗ್ಗೆ 9:30ಗೆ ಇದರ ಉದ್ಘಾಟನೆ ನಡೆಯುತ್ತೆ. 10ನೇ ತಾರೀಕು ಮೈಸೂರಿನಲ್ಲಿ ಸಮಾರೋಪ ಸಮಾರಂಭ ನಡೆಯೋದಿದೆ, ಅದು ಬೆಳಗ್ಗೆ 10:30ಗೆ. ಪ್ರತಿನಿತ್ಯ 20 ಕಿಲೋಮೀಟರ್ನಂತೆ 7 ದಿನಗಳ ಕಾಲ ಪಾದಯಾತ್ರೆಯ ಮಾಡಬೇಕು ಅಂತೇಳಿ ಈಗಾಗಲೇ ರೂಟ್ ಮ್ಯಾಪ್ಗಳನ್ನು ನಾವು ಅಂತಿಮಗೊಳಿಸಿದ್ದೇವೆ. ಪ್ರತಿನಿತ್ಯ 8ರಿಂದ 10 ಸಾವಿರ ಜನ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವಂತ ನಿರೀಕ್ಷೆಯನ್ನ ನಾವು ಇಟ್ಕೊಂಡಿದ್ದೇವೆ. ಉದ್ಘಾಟನೆ ಮತ್ತು ಸಮಾರೋಪವನ್ನು ಸೇರಿಸಿಕೊಂಡು 7 ದೊಡ್ಡ ದೊಡ್ಡ ಪ್ರತಿಭಟನಾ ಸಭೆಗಳು ದಾರಿಯ ಉದ್ದಗಲಗಳಲ್ಲಿ ನಡೆಯುತ್ತೆ. ನಮ್ಮ ಎರಡೂ ಪಾರ್ಟಿಯ ಪ್ರಮುಖರು ಆ ಎಲ್ಲ ಸಭೆಗಳನ್ನು ಉದ್ದೇಶಿಸಿ ಮಾತಾಡ್ಲಿಕ್ಕಿದ್ದಾರೆ. ವಿಶೇಷವಾಗಿ ರಾಜ್ಯದ ಎಲ್ಲ ಯುವಕರ ತಂಡ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ನಮ್ಮೆಲ್ಲ ಬಂಧುಗಳು, ಮಹಿಳೆಯರನ್ನ ಕೇಂದ್ರೀಕರಿಸಿಕೊಂಡು ಈ ಪಾದಯಾತ್ರೆಯ ಅಂತಿಮ ಸಿದ್ಧತೆಗಳು ನಡೀತಾ ಇದೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ತೊಲಗಿಸಿ ಅನ್ನುವಂತ ಘೋಷಣೆಯೊಂದಿಗೆ ಈ ಪಾದಯಾತ್ರೆಗಳು ನಡೀತಾ ಇದೆ.